ನಾವು ಸಾಂಗ್ಲಿಂದ ಬರತ್ತಿದ್ವಿ ರೀ. ಸಾಂಗ್ಲಿಂದ ಬರತ್ತಿದ್ವು. ಅವ್ರು ಏನಾದ್ರ ಗಾಡಿ ನಿಲ್ಲಿಸಿ ಕಡೆ ದಂಡಿ ತಗೋರಂದ್ರ, ಇವ್ರು ದಂಡಿ ತಗೊಂಡು ನಾವು ಇಬ್ಬರು ಮಂದಿ ರವಿ ಅವ್ರು ಹಿಡ್ದಾರಪ್ಪ, ಅವ್ರ ರೊಕ್ಕ ಬೇಡತ್ತಾರ ಕೊಟ್ರೆ ಕೂಡಪ್ಪ ಅನ್ಯ ಬಿಡ ಅನ್ಯ ಹೋಗುನು, ನಮ್ಗೆ ಇಲ್ದ್ರಕ ನಡ್ದೈತೆ ಅವ್ರಿಗೆ ಕೂಡ ಅನ್ಯ. ಇವೇನಂದ ಮಮ್ಮಿ 300 ರೂಪಾಯಿ ಕೊಡ್ತಾರೆ, ಪೆಟ್ರೋಲ್ಗೆಲ್ಲ ಬೇಕು, ಮತ್ತು ನಮ್ಗೆ ಹೋಗು ಮುಂದೆ ಮತ್ತೆ ಏನು ಹತ್ತ ಹೆಚ್ಚ ಕಡಿಮೆ 500 ರೂಪಾಯಿ ಕೊಟ್ಟೆ ಏನು ಮಾಡೋದ, 300 ರೂಪಾಯಿ ತಗೋರಿ ನಮ್ಮನ್ನು ಬಿಡ್ರಿ ಅಂದೆವು. ಮತ್ತು ಹೆಲ್ಮೆಟ್ ಹಾಕುಂದಿಲ್ಲ, ಇದು ಹಾಕುಂದಿಲ್ಲ, ಹಾದ್ರಿಗಿತ್ತಿ ಮಗನ ಹಡಸುನ ಮಗನ. ನಾನು ಹಿಂಗೆ ಸಿಟ್ಟು ಬತ್ ಸಿಟ್ಟು ಬರ್ ನೀವು ನಮ್ಮ ಅವ ಯಾಕೆ ಬೇತಿರಿ ನೀವು ಎಲ್ಲ ಬಿಟ್ಟ ಹಿಂಗೆ ಅಂದವು. ಹಿಂಗೆ ನಾನು ಮತ್ತೆ ಕಟ್ಟಿಗೆಲೆ ಬಡ್ಕೋತ ಬಡ್ಕೋತ ಅವ್ರು ಒಳಗೆ ತೊಗೊಂಡು ಹೋದ್ರ. ಒಳಗೆ ತೊಗೊಂಡು ಹೋಗೋಣ ನಾ ನೀವು ಬಿಡಾಕ್ರಿ ಬಿಡ್ರಿ, ನಿಮ್ಮ ಕಾಲು ಬೀಳ್ತಾನೆ ಬಿಡ್ರಿ ಅಂದ್ ಇಬ್ಬರು ಮಂದಿ ನಮ್ಮ ಕಡೆ ತಪ್ಪಾದ್ರೆ ಆಗಿತ್ತು ಅಂದು ನಾವು. ಅಂದ್ರೆ ಭೀ ಬಿಡವಾರ ಅವ್ರು. ಅಂತ ನೀವು ಹೊರಗೆ ಹೋಗ್ರಿ. ಇವ್ರಿಗೆ ನಮ್ಮ ತಮ್ಮಗಳು ಫೋನ್ ಹಚ್ಚತ್ತೀನಿ ರೀ ನಾ. ಅವ್ರು ಫೋನ್ ಹಚ್ಚಿದ್ ನಮ್ಮನ್ನ ಬಂದು ನೀವು ತೊಗೊಂಡು ಹೋಗ್ರಿ. ನಾನು ಅಲ್ಲಿಂದ್ರ ಕಟ್ಟಿಗೆಲಿ ಬಡ್ಕೋತ ಬಡ್ಕೋ ಸ್ಟ್ಯಾಂಡ್ ಇದ್ರ ತಕ ಹೋದಾರ ಅವ್ರು ತೊಗೊಂಡ್ ನಮ್ಮನ್ನ. ಅಲ್ಲಿ ಉಳ್ಸ್ಯಾಡಿ ಇವ್ನ ಬಡ್ಡಾಗ ಅವ್ನು ಒಬ್ಬ ಕೂತದ್ ಮಟ್ಟೆ ಇದ್ದ ಅವ್ನ ಜಾಡ ಅವ್ನು ಕೂತ ಇವನ್ ಮ್ಯಾಲ ಅಂತ ಬಿಡಾಕೋಪ ಎಲ್ಲಾರು ಹಿಂಗೆ ನೋಡ್ಕೋತ ಕೂತಾರಿ, ಬಿಡಿಸ್ಕೊರ್ಲೆ ಬಿಡಿಸ್ಕೊರ್. ನನ್ನ ಮ್ಯಾಲ ಹೋಗೋಣ ನನಗೊಂದಿಲ್ ಪೆಟ್ಟು ಕೂತೈತಿ. ಅದ್ರಾರು ಇದ್ರ ಪೊಲೀಸರೇ ಇದ್ರ ಅವರು ಭೀ.
ನಿಮಗೂ ಬಡ್ದಾರ?
ಹಾಂ, ಅವ್ನು ಬಡೋದು ಹೋಗಿ ನಾನು ಕೂತೈತ್ರಿ ಅದು ಒಂದು ಪೆಟ್ಟು. ಮತ್ತು ಉಳ್ಸ್ಯಾಡ್ದಾರ ನನ್ನ ಸೀರೆ ಪಿನ್ನ ಪಿನ್ನ ಎಲ್ಲ ಸೀರೆ ಎಲ್ಲ ತಳ ಹೋಗಿತ್ರಿ ಹಿಂಗೆಲ್ಲ ಪಾಕ ಅದು. ಮತ್ತು ಬ್ಯಾರೆದವ್ ಯಾವ ಬಂದು ಅಂತ ಅವ್ರು ನಿಮ್ಮ ಸೀರೆ ನಟಕ್ ಮಾಡ್ಕೋರ್ಯಾಕ ಅವ್ರ ಸೀರೆ ನನಗೆ ನಟ್ ಮಾಡಿದಾರ ಎಲ್ಲ.